ಐಪಿಎಲ್ಗೆ ವಿದಾಯ ಹೇಳಿದ ಸ್ಟಾರ್ ಆಟಗಾರ ರವಿಚಂದ್ರನ್ ashwin ಅವರು ಇವತ್ತು ಐಪಿಎಲ್ಗೆ ವಿದಾಯ ಹೇಳಿದ್ದಾರೆ. ನಾನು ಇನ್ಮುಂದೆ ipl ಆಡೋದಿಲ್ಲ, ಇಂಟರ್ನ್ಯಾಷನಲಿಂದ ಕೂಡ ವಿದಾಯ ಕೊಟ್ಟಿದ್ದಾರೆ. ರವಿಚಂದ್ರನ್ ashwin ಇನ್ಮುಂದೆ ಕಾಮೆಂಟೇಟರ್ ಆಗೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ashwin ಅವರು ವಿದಾಯ ಹೇಳಿದ್ದಾರೆ. ashwin ಅವರ ರೆಕಾರ್ಡ್ ನೋಡೋದಾದರೆ 2009ನಲ್ಲಿ ಇವರು ಡೆಬ್ಯೂ ಮಾಡ್ತಾರೆ ಆಸ್ ಎ ಬೌಲರ್ ಆಗಿ. ಬ್ಯಾಟಿಂಗು ಕೂಡ ಚೆನ್ನಾಗಿ ಆಡ್ತಾರೆ. ಐಪಿಎಲ್ 221 ಮ್ಯಾಚಸ್ ಆಡಿದ್ದಾರೆ, 833 ರನ್ನ ಹೊಡೆದಿದ್ದಾರೆ, ಒಂದೇ ಒಂದು 50. ವಿಕೆಟ್ಸ್ ನೋಡಿ, 187 ವಿಕೆಟ್ಸ್ನ ತೆಗೆದಿದ್ದಾರೆ. ಕ್ರೇಜಿ ಅಂತ ಹೇಳ್ಬೋದು. ಇವರು ಸ್ಟಾರ್ಟ್ ಮಾಡಿದ್ದು CSK ತಂಡದಿಂದ, ಎಂಡ್ ಮಾಡಿದ್ದು ಕೂಡ CSK ತಂಡದಿಂದ ಗುರು. ಕ್ರೇಜಿ. ರವಿಚಂದ್ರನ್ ashwin ನನಗೆ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಸಖತ್ ಬೌಲರು, ಇಂಟೆಲಿಜೆಂಟ್ ಬೌಲರು, IPL captain ಕೂಡ ಆಗಿದ್ದಾರೆ. ಬ್ಯಾಟಿಂಗ್ ಆಪರ್ಚುನಿಟಿ ಅಷ್ಟೇನು ಸಿಕ್ಕಿಲ್ಲ, ಆದರೆ ಬೌಲಿಂಗ್ ಆಪರ್ಚುನಿಟಿ ಸಿಕ್ಕಿದೆ. ವಿಕೆಟ್ಸು ಸ್ವಲ್ಪ ಕಡಿಮೆ ತೆಗೆದಿದ್ದಾರೆ, ಆದರೂ ರವಿಚಂದ್ರನ್ ashwin ನಮ್ಮೆಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಂಟರ್ನ್ಯಾಷನಲ್ ಕ್ರಿಕೆಟ್ಗೂ ಕೂಡ ವಿದಾಯ ಕೊಟ್ಟಿದ್ದಾರೆ. ಈಗ ಐಪಿಎಲ್ಗೂ ಕೂಡ ಗುಡ್ ಬೈ ಹೇಳಿದ್ರು. ರವಿಚಂದ್ರನ್ ashwin ಲೆಜೆಂಡ್ ಅಂತಲೇ ಹೇಳ್ಬೋದು. ಸ್ಪಿನ್ನರ್ ಕ್ರಿಕೆಟ್ಗೆ ವಿದಾಯ. ಕ್ರೇಜಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.